ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಬಹಳ ವಿಶೇಷವಾಗಿರುವಂತಹ ಘಟ್ಟ ಇದು. ಜೀವನದಲ್ಲಿ ಅನೇಕರು ಧನ್ಯತೆಯನ್ನು ಹೊಂದುವಂತಹ ಒಂದು ಸಂದರ್ಭ. ಈ ಮನೆಯ ಯಜಮಾನರು ತಮ್ಮ ಮೊಮ್ಮನಿಗೆ ಮೊಮ್ಮಗನಿಗೆ ಈ ಗಾಯತ್ರಿ ಉಪದೇಶವನ್ನ ಕೊಡಿಸಿದಂತಹ ಒಂದು ಧನ್ಯತೆ. ಹಾಗೆ ತಂದೆಯವರಾದವನಿಗೆ ಮಗನಿಗೆ ಒಂದು ಉಪನಯನ ಸಂಸ್ಕಾರವನ್ನು ಮಾಡಿದಾಗ ಆ ಧನ್ಯತೆಯನ್ನು ಹೊಂದುತ್ತಾನೆ. ಹಾಗೂ ಒಂದು ವ್ಯಕ್ತಿಯೂ ಕೂಡ ಸುಜ್ಞಾನವನ್ನು ಹೊಂದುವುದಕ್ಕೆ ಒಂದು ಅರ್ಹತೆಯನ್ನು ಯಾವುದು ಕೊಡುತ್ತದೆಯೋ ಅಂತಹ ಅರ್ಹತೆಯನ್ನು ತಾನು ಪಡೆದೇ ಎನ್ನುವಂತಹ ಧನ್ಯತೆ. ಹೀಗೆ ಎಲ್ಲರೂ ಕೂಡ ಮನೆಯಲ್ಲಿ ಧನ್ಯತಾ ಭಾವವನ್ನು ಹೊಂದುವಂತಹ ಒಂದು ವಿಶೇಷವಾಗಿರುವಂತಹ ಘಟ್ಟ. ಪ್ರಪಂಚದಲ್ಲಿ ಎಷ್ಟೋ ಜೀವಿಗಳು ಹುಟ್ಟುತ್ತವೆ. ಆ ಜೀವಿಗಳಂತೆ ಸಾಮಾನ್ಯರಂತೆ ಈ ಮನುಷ್ಯ ಜನ್ಮ ಎನ್ನುವಂತಹದ್ದಲ್ಲ, ಎಷ್ಟೋ ಪುಣ್ಯಗಳ ಒಂದು ಫಲವಾಗಿ ಈ ಮನುಷ್ಯ ಜನ್ಮ ಎನ್ನುವಂತಹದ್ದು ಪ್ರಾಪ್ತವಾಗುತ್ತದೆ. ಆ ಮನುಷ್ಯ ಜನ್ಮದಲ್ಲಿಯೂ ಕೂಡ ಜಂತೂನಾಂ ನರಜನ್ಮ ದುರ್ಲಭಮತಂ ಪುಂಸ್ತ್ವಂ ತಥೋ ವಿಪ್ರಥ. ಅದರಲ್ಲಿ ವಿಪ್ರನಾಗಿ ಹುಟ್ಟುವುದು ಅಂತಂದ್ರೆ ಇನ್ನೂ ಹೆಚ್ಚಿನದಾದಂತಹ ಒಂದು ಪುಣ್ಯ. ಅದರಲ್ಲಿಯೂ ಕೂಡ ಇಂತಹ ಒಂದು ಸತ್ ವಂಶದಲ್ಲಿ ಹುಟ್ಟುವಂತಹದ್ದು ಅಂತಂದ್ರೆ ಅದು ನಿಜವಾಗಿಯೂ ಮತ್ತಷ್ಟು ಪುಣ್ಯ ಅನ್ನ. ಅದರ ಅರ್ಥ ಏನು ಅಂತ ಕೇಳಿದ್ರೆ, ಇದೆಲ್ಲ ಪುಣ್ಯ ರಾಶಿಯಿಂದ ಇಂತಹ ಒಂದು ಜನ್ಮ ಎನ್ನುವಂತಹದ್ದು ಪ್ರಾಪ್ತವಾಗುತ್ತದೆ ಅಂತ. ಈ ಜನ್ಮ ಎನ್ನುವಂತಹದ್ದು ಪ್ರಾಪ್ತವಾಗಬೇಕಾಗಿದ್ದರೆ, ಆ ಪುಣ್ಯ ಜನ್ಮ ಎನ್ನುವಂತಹದ್ದು ಪ್ರಾಪ್ತವಾಗಬೇಕಾಗಿದ್ದರೆ ಹಾಗೆಲ್ಲ ಸಾಮಾನ್ಯವಾಗಿ ಪ್ರಾಪ್ತವಾಗುವುದಿಲ್ಲ. ಈಗ ಒಂದು ತಂದೆ ತಾಯಿಗಳು ಒಂದು ಒಳ್ಳೆಯ ಮಕ್ಕಳು ಹುಟ್ಟಬೇಕು ಅಂತ ಆದ್ರೆ ಯಯೇನಂ ಉನ್ನಿಮೇಶತಿ ಸಾಧುಕರ್ಮ ಕಾರಯತಿ, ಅಥವಾ ಒಂದು ಸಜಾತೋ ಏನ ಜಾತೇನ ವಂಶೋ ಯಾತಿ ಸಮುನ್ನತಿಂ, ಒಂದು ವಂಶ ಎನ್ನುವಂತಹದ್ದು ಉನ್ನತಿಯನ್ನು ಹೊಂದಬೇಕು ಅಂತ ಆದ್ರೆ ನಮ್ಮ ಮನೆಯಲ್ಲಿ ಒಳ್ಳೆಯ ಮಗು ಹುಟ್ಟಬೇಕು ಅಂತ ಎಲ್ಲ ತಂದೆ ತಾಯಿಗಳು ಬಯಸ್ತಾರೆ. ಕೇವಲ ಬಯಸಿದ ಮಾತ್ರಕ್ಕೆ ಒಳ್ಳೆಯ ಮಕ್ಕಳು ಹುಟ್ಟುವುದಿಲ್ಲ. ಆ ಮಕ್ಕಳು ಹುಟ್ಟಬೇಕು ಅಂತ ಆದ್ರೆ ಅದು ಒಂದು ತಪಸ್ಸೇ ಬೇಕು, ತಂದೆ ತಾಯಿಗಳ ಒಂದು ತಪಸ್ಸು ಎನ್ನುವಂತಹದ್ದು ಬೇಕು. ನಾವೊಂದು ಗಿಡವನ್ನ ನೆಡಬೇಕಾಗಿದ್ರು ಕೂಡ ಆ ಒಳ್ಳೆಯ ಫಲವನ್ನು ಕೊಡಬೇಕು ಅಂತ ಆದ್ರೆ ಎಲ್ಲೋ ಒಂದ್ ಕಡೆ ನೆಟ್ಟು ಒಳ್ಳೆಯ ತೆಂಗಿನಕಾಯಿ ತಂದಿದ್ದೇವೆ, ನೆಟ್ಟು ಕೂಡಲೇ ಅದು ಫಲ ಬರುವುದಿಲ್ಲ. ಅದಕ್ಕೆ ಬೇಕಾಗಿರುವಂತಹ ಸಕಾಲಕ್ಕೆ ಬೇಕಾಗಿರುವಂತಹ ಅದಕ್ಕೆ ನೀರೋ ಗೊಬ್ಬರವೋ ಅಥವಾ ಸೂರ್ಯನ ಪ್ರಕಾಶವೋ ಇದೆಲ್ಲವೂ ಇದ್ದಾಗ ಆ ಸತ್ಫಲವನ್ನು ಕೊಡ್ಲಿಕ್ಕೆ ಸಾಧ್ಯ ಉಂಟು. ಹಾಗೆ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ ಅಂತಾದ್ರೆ ಅವನು ಒಳ್ಳೆಯ ವ್ಯಕ್ತಿ ಆಗ್ಬೇಕು, ನಮ್ಮ ಕುಟುಂಬವನ್ನು ಉದ್ಧಾರ ಮಾಡಬೇಕು ಎನ್ನುವಂಥದ್ದಾಗಿ ಆಕಾಂಕ್ಷೆ ಇದ್ದರಾಗ್ಲಿಲ್ಲ. ಅವನಿಗೆ ಆವಾವ ಕಾಲಕ್ಕೆ ಕೊಡುವಂತಹ ಯಾವ ಸಂಸ್ಕಾರಗಳಿದೆಯೋ ಅವನನ್ನ ಉನ್ನತ ಮಟ್ಟಕ್ಕೆ, ಎತ್ತರಕ್ಕೆ ಏರಿಸುವಂತಹ ಆ ಸಂಸ್ಕಾರವನ್ನ ನಾವು ಆವಾವ ಕಾಲಕ್ಕೆ ಕೊಡಬೇಕು. ಆ ಸಂಸ್ಕಾರವೇ ಅವನನ್ನ ಉನ್ನತ ಮಟ್ಟಕ್ಕೆ ಏರಿಸ್ತದೆ. ಹಾಗಾಗಿ ಗರ್ಭದ ಒಳಗಡೆ ಇರುವ ಬೇಕಾಗಿದ್ದರೆ ಆ ಸಂಸ್ಕಾರಗಳನ್ನೆಲ್ಲ ಹೇಳಿದೆ. ಗರ್ಭಾಧಾನ, ಪುಂಸವನ, ಸೀಮಂತೋನ್ನಯನ, ವಿಷ್ಣು ಬಲಿ, ಇದೆಲ್ಲವೂ ಗರ್ಭದ ಒಳಗಡೆ ಇರಬೇಕಾಗಿದ್ದರೆ ಕೊಡುವಂತಹ ಸಂಸ್ಕಾರಗಳು. ಆಮೇಲೆ ಜಾತಕರ್ಮ, ಹುಟ್ಟಿದ ಮೇಲೆ ಕೊಡುವಂತಹ ಸಂಸ್ಕಾರಗಳು. ಹೀಗೆ ಗರ್ಭದ ಒಳಗಡೆಯಿಂದಲೇ ಸಂಸ್ಕಾರಗಳಲ್ಲಿ ಹೇಳಲ್ಪಟ್ಟಿದೆ. ಇದರ ಅರ್ಥ ಏನು ಅಂತಂದ್ರೆ, ಸಮಾಜದಲ್ಲಿ ಇವನೊಬ್ಬ ಶ್ರೇಷ್ಠವಾದಂತಹ ವ್ಯಕ್ತಿಯಾಗಿ ಬದುಕಬೇಕು, ನಮ್ಮ ಕುಲವನ್ನು ಉದ್ಧಾರ ಮಾಡಬೇಕು ಎನ್ನುವಂಥ ಆಕಾಂಕ್ಷೆ ಎನ್ನುವಂತಹದ್ದು ತಂದೆ ತಾಯಿಗಳಿಗಿರ್ತದೆ. ಈ ದಿಗ್ದರ್ಶನವಲ್ಲ ಎಲ್ಲವನ್ನ ಋಷಿಗಳು ನಮಗೆ, ವಿಪ್ರರಿಗೆ ಅದರಲ್ಲೂ ವಿಶೇಷವಾಗಿ ನಮಗೆ ಹೇಳಲ್ಪಟ್ಟಿದೆ. ಆ ದರ್ಶ ಆ ದಿಗ್ದರ್ಶನದಲ್ಲಿ ಏನು ಮಾಡಿದಾರೋ ಆ ಮಾರ್ಗದಲ್ಲಿ ಹೋದರೆ ನಿಶ್ಚಿತವಾಗಿಯೂ ನಾವು ಉನ್ನತಿಯನ್ನ ಸಾಧಿಸಬಹುದು. ಇದರಲ್ಲಿ ಪ್ರಧಾನವಾಗಿರುವಂತಹದ್ದು ಉಪನಯನ ಸಂಸ್ಕಾರ ಎನ್ನುವಂಥದ್ದು. ಹಿಂದೆ ಕೊಡಲ್ಪಡುವಂತಹ ಯಾವ ಸಂಸ್ಕಾರಗಳಿದೆಯೋ ಅದು ಜೀವಕ್ಕೆ ಕೊಡುವಂತಹ ಸಂಸ್ಕಾರಗಳು. ಇದು ವಿಶೇಷವಾಗಿ ಕೊಡುವಂತಹ ಸಂಸ್ಕಾರ ಅಂತಂದ್ರೆ ಇದು ಆತ್ಮಕ್ಕೆ ಕೊಡುವಂತಹ ಸಂಸ್ಕಾರ. ಯಾಕೆಂತಂದ್ರೆ ಇಲ್ಲಿಂದ ಅವನ ಎಲ್ಲ ಉನ್ನತಿಯನ್ನ ಹೊಂದುವಂತಹ ಯಾವ ಅಧಿಕಾರ ಉಂಟು ಅದೆಲ್ಲವೂ ಇಲ್ಲಿ ಪ್ರಾಪ್ತವಾಗುತ್ತದೆ. ಉಪನಯನ, ಇದರ ಹೆಸರೇ ತಿಳಿಸ್ತದೆ, ಉಪಸಮೀಪೇ ನಯನಂ ಅಂತ. ಹತ್ತಿರದಕ್ಕೆ ಕರೆದುಕೊಂಡು ಹೋಗುವುದು ಅಂತ ಅರ್ಥ. ಯಾವ ಹತ್ತಿರಕ್ಕೆ ಅಂತಂದ್ರೆ ಗುರುವಿನ ಹತ್ತಿರಕ್ಕೆ ಕರೆದುಕೊಂಡು ಹೋಗುವುದು ಅಂತ ಅರ್ಥ. ಇಲ್ಲಿ ಗುರು ಎನ್ನುವಂಥದ್ದು ಯಾರು ಅಂತಂದ್ರೆ ಈ ಜ್ಞಾನದ ಸಮೀಪಕ್ಕೆ ಯಾರು ಜ್ಞಾನವನ್ನ ಹೇಳಿಕೊಡ್ತಾನೋ, ಯಾರು ವಿಶೇಷವಾಗಿರುವಂತಹ ಜ್ಞಾನ ಅಂದ್ರೆ ವೇದ ಜ್ಞಾನವನ್ನು ಹೇಳಿಕೊಡ್ತಾನೋ ಅವನ ಸಮೀಪಕ್ಕೆ ಕರೆದುಕೊಂಡು ಹೋಗುವುದು ಅಂತ ಅರ್ಥ. ಒಂದು ಅರ್ಥದಲ್ಲಿ ಉಪನಯನ, ಇನ್ನೊಂದು ಕಣ್ಣು ಅಂತ ಅರ್ಥ. ನಮಗೆ ಬಾಹ್ಯವಾದಂತಹ ಪ್ರಪಂಚವನ್ನು ನೋಡ್ಲಿಕ್ಕೆ ಈ ಚರ್ಮಚಕ್ಷು, ಈ ನಯನ ಇದೆ. ಇದರಿಂದ ಬಾಹ್ಯವಾದಂತಹ ಪ್ರಪಂಚ ಮಾತ್ರ ನಾವು ನೋಡಬಹುದು. ಆದರೆ ನಮಗೆ ಒಳಗಡೆ ಮತ್ತೊಂದು ಕಣ್ಣಿದೆ, ಇದು ಅಂತಶ್ಚಕ್ಷು ಅಂತ ಅರ್ಥ. ಆ ಅಂತಶ್ಚಕ್ಷುವನ್ನ ಯಾವಾಗ ತೆರಿತೇವೆಯೋ ಆವಾಗೆ ದೂರದಾದಂತಹ ಬೇರೆ ಬೇರೆ ಪ್ರಪಂಚಗಳೆಲ್ಲ ನಮಗೆ, ಸೂಕ್ಷ್ಮ ಪ್ರಪಂಚಗಳೆಲ್ಲ ನಮಗೆ ಕಾಣುತ್ತವೆ. ಅಂತಹ ಸೂಕ್ಷ್ಮ ಪ್ರಪಂಚವನ್ನ ನೋಡಬೇಕು ಅಂತ ಆದ್ರೆ ಅಂತಶ್ಚಕ್ಷು ಎನ್ನುವಂತಹದ್ದು ತೆರೆಯಬೇಕು.
ಆ ಸೂಕ್ಷ್ಮ ಪ್ರಪಂಚಗಳು ಹೇಗೆ ಕಾಣುತ್ತವೆ ಅಂತಂದ್ರೆ ಈ ವಿಜ್ಞಾನದಿಂದ ಕಾಣುತ್ತದೆ. ಇಲ್ಲಿ ನಿಜವಾದಂತಹ ವಿಜ್ಞಾನ ಅಂತಂದ್ರೆ ಏನು, ನಾವು ಸೈನ್ಸ್ ಅಂತ ಕರಿತೇವೆಯೋ ಈ ಬಾಹ್ಯವಾದಂತಹ ಈ ಭೌತಿಕವಾದಂತಹ ಪ್ರಪಂಚದಲ್ಲಿರುವಂತಹ ವಿಜ್ಞಾನ ಅಲ್ಲ. ಇಲ್ಲಿ ನಿಜವಾದ ವಿಜ್ಞಾನ ಅಂತಂದ್ರೆ ವಿಶೇಷ ಜ್ಞಾನಂ, ವಿಜ್ಞಾನಂ ವಿಶೇಷವಾಗಿರುವಂತಹ ಜ್ಞಾನ ಯಾವುದು ಅಂತ ಕೇಳಿದ್ರೆ ಅದು ವೇದರಾಶಿ. ನಿಜವಾಗಿರುವಂತಹ ಸಂಪತ್ತೇ ಅದು, ನಿಜವಾಗಿರುವಂತಹ ಜ್ಞಾನವೇ ವೇದ. ಆ ವೇದವು ಎಲ್ಲವನ್ನ ತಿಳಿಸ್ತದೆ. ಈ ಪ್ರಪಂಚದ ಎಲ್ಲವನ್ನ ಹೇಳುವಂತಹ ಸಾಮರ್ಥ್ಯ ಇರುವಂತಹದ್ದು ವೇದ. ಆ ವೇದಜ್ಞಾನ ಎಲ್ಲಕ್ಕಿಂತ ಮೇರುವಾಗಿರುವಂತಹದ್ದು, ಮೇಲೆ ಇರುವಂತಹದ್ದು. ಆ ವೇದಜ್ಞಾನವನ್ನು ಯಾರು ತಿಳಿತಾನೋ ಅವನ ಜೀವನದ ಸಾರ್ಥಕತೆಯನ್ನು ಹೊಂದುತ್ತಾನೆ. ಅಷ್ಟೇ ಅಲ್ಲ, ತನ್ನ ಕುಟುಂಬವನ್ನು ಎಲ್ಲವನ್ನ ಉದ್ಧರಿಸುವಂತಹ ಸಾಮರ್ಥ್ಯ ಎನ್ನುವಂತಹದ್ದು ಅವನಲ್ಲಿ ಪ್ರಾಪ್ತವಾಗುತ್ತದೆ. ಒಂದು ಕಥೆ, ಭಗೀರಥ ಎನ್ನುವಂಥವನು. ಆ ಭಗೀರಥ ತನ್ನ ಕುಟುಂಬದ ನೂರು ಜನರು ಋಷಿಯ ಶಾಪಕ್ಕೆ ಭಸ್ಮೀಭೂತರಾಗಿರ್ತಾರೆ. ಅಂತಹ ಭಸ್ಮೀಭೂತರಾಗಿರುವಂತಹ ತನ್ನ ಕುಟುಂಬದವರನ್ನ, ಸಗರನ ಪುತ್ರರನ್ನ, ಆ ಕುಟುಂಬದಲ್ಲೇ ಜನಿಸಿದಂತಹ ಭಗೀರಥ ತನ್ನ ತಪಸ್ಸಿನಿಂದ ಆ ಭಾಗೀರಥಿಯನ್ನೇ ಕೆಳಗಿಳಿಸಿ ತನ್ನ ಕುಟುಂಬದ ನೂರಾರು ಮಂದಿಗಳನ್ನು ಉದ್ಧರಿಸ್ತಾನೆ, ಒಬ್ಬನೇ ಒಬ್ಬ. ಹಾಗೆ ಈ ನಮ್ಮ ಕುಟುಂಬದಲ್ಲಿ ಹುಟ್ಟಿದಂತಹ ಇವನು ಬ್ರಹ್ಮ ತೇಜಸ್ಸನ್ನ ಹೊಂದಿ ಇಡೀ ನಮ್ಮ ಕುಟುಂಬವನ್ನೇ ಉದ್ಧಾರ ಮಾಡಬೇಕು ಎನ್ನುವಂತಹ ಒಂದು ವಿಶೇಷವಾಗಿರುವಂತಹ ಲಕ್ಷ್ಯ ಎನ್ನುವಂತಹದ್ದು ಇದೆ. ಅದಲ್ಲದೆ ಉಪನಯನದ ಮುಖ್ಯವಾದಂತಹ ಆ ಸಂಕಲ್ಪವೇ ಅದು. ದ್ವಿಜತ್ವ ಸಿದ್ಧ್ಯ ವೇದಾಧ್ಯಯನಾಧಿಕಾರ ಸಿದ್ಧ್ಯರ್ಥಂ. ಅವನು ಇದರ ಅರ್ಥ ಏನು ಅಂತಂದ್ರೆ ಅವನು ವೇದಾಧ್ಯಯನವನ್ನು ಮಾಡಬೇಕು ಎನ್ನುವಂತಹದ್ದು. ಯಾಕೆ ವೇದಾಧ್ಯಯನ ಮಾಡಬೇಕು ಎನ್ನುವಂಥದ್ದಲ್ಲ, ನಿಷ್ಕಾರಣಂ ಅಂತ ಹೇಳಲ್ಪಟ್ಟಿದೆ. ಯಾವ ಕಾರಣವೂ ಇಲ್ಲದೆ ಅವನು ವೇದವನ್ನು ಅಧ್ಯಯನ ಮಾಡಬೇಕು ಎನ್ನುವಂಥದ್ದೇ. ಅಂದ್ರೆ ವೇದವೇ ನಿಜವಾಗಿರುವಂತಹ ಜ್ಞಾನ. ಆ ಜ್ಞಾನವನ್ನ ಸಂಪಾದಿಸಿಕೊಳ್ಳುವಂಥದ್ದೇ ಬ್ರಾಹ್ಮಣನ ಮುಖ್ಯವಾದಂತಹ ಲಕ್ಷ್ಯ. ಹಾಗಾಗಿ ಆ ಲಕ್ಷ್ಯವನ್ನು ಬಿಟ್ಟು ನಾವು ಅಲಕ್ಷ್ಯವನ್ನ ಹೊಂದಬಾರದು ಎನ್ನುವಂತಹದ್ದು. ಹಾಗಾಗಿ ಉಪನೀತನಾದಂತಹ ಇವನಿಗೆ ಮುಖ್ಯವಾಗಿರುವಂತಹ ಲಕ್ಷ್ಯ ಎನ್ನುವಂತಹದ್ದು ಒಂದು ಗಾಯತ್ರಿ ಉಪದೇಶ, ಗಾಯತ್ರಿ ಉಪಾಸನೆಯನ್ನು ಮಾಡುವಂತಹದ್ದು, ಆಮೇಲೆ ಸಂಧ್ಯಾ ವಂದನೆ, ಇದು ಮುಖ್ಯವಾಗಿರುವಂತಹ ಅಂಗ. ಗಾಯತ್ರಿಯನ್ನ ನಿರಂತರವಾಗಿ ಭಜಿಸುವುದರಿಂದ ಗಾಯಂತಂ ತ್ರಾಯತೆ ಗಯಾಹ ತ್ರಾಯತೆ ಇತಿ ಗಾಯತ್ರಿ, ಪ್ರಾಣಗಳನ್ನ ರಕ್ಷಣೆ ಮಾಡುವಂತವಳು ಗಾಯತ್ರಿ. ಗಾಯಂತಂ, ಯಾರು ತನ್ನನ್ನ ಜಪಿಸ್ತಾರೋ ಅವರನ್ನ ಕಾಪಾಡುತ್ತೇನೆ ಎನ್ನುವಂತಹ ಅರ್ಥದಲ್ಲಿರುವಂತಹದ್ದು ಗಾಯತ್ರಿ. ಇಲ್ಲಿ ಗಾಯತ್ರಿ ಅಂತಂದ್ರೆ ಯಾವುದೋ ಸ್ತ್ರೀ ದೇವತೆ ಅಲ್ಲ. ಅನೇಕರಿಗೆ ಗಾಯತ್ರಿ ಅಂತಂದ್ರೆ ಯಾವುದೋ ಒಂದು ಸ್ತ್ರೀ ದೇವತೆಗಳು ಎನ್ನುವಂಥದ್ದಾಗಿ ಕಾ ಅಂದುಕೊಳ್ತಾರೆ. ಆದ್ರೆ ಸೂರ್ಯನ ಅಂತರ್ಗತವಾದಂತಹ ಯಾವ ಶಕ್ತಿ ಇದೆಯೋ ಅದನ್ನೇ ಗಾಯತ್ರಿ ಅಂತ ಹೇಳುವಂತಹದ್ದು. ಸೂರ್ಯನೇ ಅದರ ಪ್ರಧಾನವಾದಂತಹ ದೇವತೆ. ಸೂರ್ಯ ಆತ್ಮ ಜಗತಃ ತಸ್ಥುಷಶ್ಚ ಇಡೀ ಜಗತ್ತಿನ ಆತ್ಮಕಾರಕನಾಗಿರುವಂಥವನು ಯಾರು ಅಂತಂದ್ರೆ ಅವನು ಸೂರ್ಯ. ಆ ಸೂರ್ಯನು ಒಂದು ದಿವಸ ಬರಲಿಲ್ಲ ಅಂತಂದ್ರೆ ಯಾವ ತಸ್ಥುಷಶ್ಚ, ಯಾವ ಗಿಡ ಮರಗಳು ಕೂಡ ಬದುಕುವುದೇ ಇಲ್ಲ. ಇಡೀ ಜಗತ್ತಿನ ಆತ್ಮಕಾರಕನು ಅಂಥವನನ್ನ ಉಪಾಸನೆಯನ್ನು ಮಾಡಬೇಕು. ಅದು ನಿಜವಾಗಿರುವಂತಹ ಈ ಉಪನಯನದ ಸಂಸ್ಕಾರದ ಮುಖ್ಯವಾಗಿರುವಂತಹ ಲಕ್ಷ್ಯ. ಆಮೇಲೆ ಸಂಧ್ಯಾವಂದನೆ. ಉದ್ಯಂತಮಸ್ತಂಯಂತಮಾದಿತ್ಯಮಭಿಧ್ಯಾಯನ್ ಕುರ್ವನ್ ಬ್ರಾಹ್ಮಣೋ ವಿದ್ವಾನ್ ಸಕಲಂ ಭದ್ರಮಶ್ನುತೆ. ಎಲ್ಲವನ್ನ ಹೊಂದಲಿಕ್ಕೆ ಕಾರಣೀಭೂತವಾಗಿರುವಂತಹದ್ದು ಈ ಸಂಧ್ಯೆ. ಈ ಸಂಧ್ಯಾವಂದನೆಯನ್ನ ಉದ್ಯಂತಂ ಅಸ್ತಂಯಂತಂ, ಉದಯಿಸುತ್ತಿರುವಂತಹ ಸೂರ್ಯನನ್ನ ಅಸ್ತಮಿಸುತ್ತಿರುವಂತಹ ಸೂರ್ಯನನ್ನ ಅಭಿಮುಖವಾಗಿ ನಾವು ನಿಂತು ಗಾಯತ್ರಿಯಾಭಿಮಂತ್ರಿತವಾದಂತಹ ಜಲವನ್ನ ಮೇಲೆ ಕ್ಷೇಪ ಮಾಡುವಂತಹದ್ದು ಏನುಂಟೋ ಅದು ಅರ್ಘ್ಯೆ ಅಂತ ಹೇಳಲ್ಪಡುತ್ತದೆ. ಅಂತಹ ಅರ್ಘ್ಯ ಪ್ರದಾನವನ್ನು ಮಾಡುವುದರಿಂದ ವಿದ್ವಾನ್ ಸಕಲಂ ಭದ್ರಮಶ್ನುತೆ, ಎಲ್ಲ ವಿಧವಾದಂತಹ ಕಲ್ಯಾಣತಮವಾಗಿರುವಂತಹ ಎಲ್ಲವನ್ನ ಅವನು ಹೊಂದುತ್ತಾನೆ ಎನ್ನುವಂತಹದ್ದಾಗಿದೆ. ಹಾಗಾಗಿ ಸಂಧ್ಯೆಯನ್ನ ಅವನು ಬಿಡದೆ ಮಾಡಬೇಕು. ತನ್ಮುಖೇನವಾಗಿ ಅವನಲ್ಲಿ ಎಲ್ಲ ವಿಧವಾದಂತಹ ಶ್ರೇಯಸ್ಸು ಪ್ರೇಯಸ್ಸು ಎಲ್ಲವೂ ಕೂಡ ಹೊಂದಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಲ್ಪಡುತ್ತದೆ. ಇಲ್ಲಿ ಈ ಗಾಯತ್ರಿ ಎನ್ನುವಂಥದ್ದು ಒಂದು ಛಂದಸ್ಸಿನ ಹೆಸರು ಹೌದು. ಆ ಛಂದಸ್ಸಿನ ಹೆಸರೇ ಇಲ್ಲಿ ದೇವತ್ವವನ್ನು ಪಡೆದು ಗಾಯತ್ರಿ ಅಂತ ಹೇಳಲ್ಪಟ್ಟಿದೆ. ಈ ಗಾಯತ್ರಿ ಮಂತ್ರ ಏನಿದೆಯೋ ಇದು ಒಂದು ಛಂದಸ್ಸಿನ ಹೆಸರು. ಎಂಟು ಅಕ್ಷರಗಳ ಮೂರು ಮೂರು ಪಾದಗಳುಳ್ಳ ಇಪ್ಪತ್ನಾಲ್ಕು ಅಕ್ಷರಗಳ ಒಂದು ಛಂದಸ್ಸು ಏನುಂಟೋ ಅದು ಗಾಯತ್ರಿ ಛಂದಸ್ಸು ಎನ್ನುವಂತಹದ್ದಾಗಿದೆ. ಅಂತಹ ಗಾಯತ್ರಿಯನ್ನ ನಿರಂತರವಾಗಿ ಉಪಾಸನೆ ಮಾಡುವುದರಿಂದ ಬ್ರಹ್ಮ ತೇಜಸ್ಸು ಎನ್ನುವಂತಹದ್ದು ಉತ್ಪನ್ನವಾಗುತ್ತದೆ. ಸಾಕ್ಷಾತ್ ಗಾದಿ ಮಹಾರಾಜನ ಮಗನಾದ ಕೌಶಿಕ ಅವನೇ ಹೇಳಲ್ಪಟ್ಟಿದ್ದಾನೆ, ಹೇಳಲು ಹೇಳಿದಾನೆ ಏನು ಅಂತಂದ್ರೆ ಬ್ರಹ್ಮತೇಜೋ ಬಲಂ ಬಲಂ. ಈ ನಿಜವಾದಂತಹ ಬ್ರಹ್ಮ ತೇಜಸ್ಸೇ ನಿಜವಾಗಿರುವಂತಹ ಬಲ. ಏಕೇನ ಬ್ರಹ್ಮದಂಡೇನ ಸರ್ವಾಸ್ತ್ರಾಣಿ ಹತಾನಿಮೆ ಎನ್ನುವಂತಹದ್ದಾಗಿ ವಸಿಷ್ಠರ ಮುಂದೆ ಹೇಳಿಬಿಟ್ಟಿದ್ದಾನೆ. ನಿಮ್ಮ ಒಂದು ಬ್ರಹ್ಮದಂಡ ಎನ್ನುವಂತಹದ್ದು ನನ್ನ ಎಲ್ಲ ಅಸ್ತ್ರಗಳನ್ನ ಅದು ನುಂಗಿ ಹಾಕಿಬಿಡ್ತು. ಹಾಗಾಗಿ ಈ ರಾಜನ್ಯದ ಈ ಕ್ಷತ್ರಿಯ ಬಲ ಏನುಂಟೋ ಅದು ಬ್ರಹ್ಮ ತೇಜಸ್ಸಿನ ಮುಂದೆ ಅತ್ಯಂತ ಕಡಿಮೆ ಎನ್ನುವಂತಹದ್ದಾಗಿ ಹೇಳಲ್ಪಟ್ಟಿದೆ. ಹಾಗಾಗಿ ಈ ಬ್ರಹ್ಮ ತೇಜಸ್ಸನ್ನು ಹೊಂದುವುದರಿಂದ ಎಲ್ಲವನ್ನ ಸಾಧಿಸಬಹುದು ಎನ್ನುವಂಥದ್ದಾಗಿ ಶಾಸ್ತ್ರಗಳು ವೇದಗಳು ಎಲ್ಲ ಹೇಳಲ್ಪಟ್ಟಿದೆ. ವಿಪ್ರೋ ವೃಕ್ಷ ತಸ್ಯ ಮೂಲಂ ಹಿ ಸಂಧ್ಯಾ ವೇದಾಶಾಖಾ ಧರ್ಮಕರ್ಮಾಣಿ ಪತ್ರಂ ತಸ್ಮಾನ್ ಮೂಲಂ ಯತ್ನತೋ ರಕ್ಷಣೀಯಂ ಚಿನ್ನೇ ಮೂಲೆ ನೈವ ಶಾಖಾನ ಪತ್ರಂ. ಈ ವಿಪ್ರ ಎನ್ನುವಂತಹ ವೃಕ್ಷಕ್ಕೆ ಈ ಮೂಲ ಬೇರುಗಳು ಯಾವುದು ಅಂತಂದ್ರೆ ಒಂದು ಗಾಯತ್ರಿ ಉಪಾಸನೆ, ಸಂಧ್ಯೆ. ಆ ವೃಕ್ಷಕ್ಕೆ ಈ ಟೊಂಗೆಗಳು ಬೇಕಲ್ಲ, ಅದೆಲ್ಲವೂ ವೇದಗಳು. ಆಮೇಲೆ ಧರ್ಮಕರ್ಮ ಅದನ್ನೆಲ್ಲವನ್ನ ನಡೆಸಬೇಕು. ಆವಾಗ ಮಾತ್ರ ಈ ವೃಕ್ಷ ವಿಪ್ರ ಎನ್ನುವಂತಹ ವೃಕ್ಷ ಅದು ನಿರಂತರವಾಗಿ ಹಸಿಯಾಗಿ ಇರಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ಗಾಯತ್ರಿ ಉಪಾಸನೆ, ಸಂಧ್ಯಾವಂದನೆ ಅಂತ ನಿರಂತರವಾಗಿ ಮಾಡಬೇಕು. ಆವಾಗ ಮಾತ್ರ ಈ ಉಪನೀತನಾದ ಆಗಿರುವುದಕ್ಕೆ ಒಂದು ಸಾರ್ಥಕತೆಯನ್ನ ಹೊಂದಲಿಕ್ಕೆ ಸಾಧ್ಯ ಉಂಟು. ವೇದಾಧ್ಯಯನವನ್ನ ಮಾಡಬೇಕು. ಆವಾವ ಶಾಖೆಯ ವೇದವನ್ನ ಅಧ್ಯಯನ ಮಾಡಬೇಕು. ನಿಷ್ಕಾರಣೇನ ಷಡಂಗೋ ವೇದೋಧ್ಯೇಯೋ ಜ್ಞೇಯಶ್ಚ. ವೇದವನ್ನು ಓದಿರಿ ಓದ್ಲಿಕ್ಕೆ ಓದಿದ್ರೆ ಮಾತ್ರ ಆಗ್ಲಿಲ್ಲ, ಅದರ ಅರ್ಥವನ್ನು ಕೂಡ ನಾವು ತಿಳಿಬೇಕು. ಆ ದಿಸೆಯಲ್ಲಿ ನಮ್ಮ ಪ್ರಯತ್ನ ಎನ್ನುವಂತಹದ್ದು ಸಾಗಬೇಕು. ಯಾಕೆಂತಂದ್ರೆ ಈ ವ್ಯಾವಹಾರಿಕವಾದಂತಹ ಪ್ರಯ ಪ್ರಯ ಪ್ರಪಂಚದಲ್ಲಿ ವ್ಯಾವಹಾರಿಕ ವಿದ್ಯೆ ಎನ್ನುವಂತಹದ್ದು ಅದು ನಮ್ಮ ಜೀವನಕ್ಕೆ ಬೇಕಾಗಿರುವಂತಹದ್ದು. ಈ ವೇದ ವಿದ್ಯೆ ಎನ್ನುವಂತಹದ್ದು ಕೇವಲ ಜೀವನಕ್ಕಲ್ಲ, ಆತ್ಮದ ಉದ್ಧಾರಕ್ಕಾಗಿರುವಂಥದ್ದು. ಹಾಗಾಗಿ ನಾವು ಈ ವ್ಯಾವಹಾರಿಕ ವಿದ್ಯೆಯ ಒಟ್ಟಿಗೆ ಆತ್ಮದ ಉದ್ಧಾರಕ್ಕಾಗಿ ಈ ವೇದ ವಿದ್ಯೆಯನ್ನು ನಾವು ಸಂಪಾದನೆ ಮಾಡಿದರೆ ಮಾತ್ರ ನಾವು ಈ ಜೀವನದ ಸಾರ್ಥಕತೆಯನ್ನ ನಾವು ಹೊಂದಬಹುದು ಎನ್ನುವಂತಹದ್ದಾಗಿದೆ. ನಾವು ಈ ವ್ಯಾವಹಾರಿಕ ಪ್ರಪಂಚದಲ್ಲಿ ಮುಂದುವರಿತಾ ಮುಂದುವರಿತಾ ವೇದ ವಿದ್ಯೆಯನ್ನ ಮರೆತಿದ್ದೇವೆ. ಅದು ಆಗಬಾರದು. ಇವತ್ತು ನಾವು ತಮಿಳುನಾಡಿನಲ್ಲಿ ಒಳ್ಳೆಯ ಸಂಸ್ಕೃತಿಯನ್ನು ನಾವು ನೋಡುತ್ತೇವೆ. ಉಪನೀತನಾದ ಮೇಲೆ ಅವನಿಗೆ ಮುಖ್ಯವಾಗಿ ವೇದದ ಅಧ್ಯಯನವನ್ನೇ ಮಾಡಿಸ್ತಾರೆ. ಅದರ ಒಟ್ಟಿಗೆ ಲೌಕಿಕ ವಿದ್ಯೆಯನ್ನು ಹೇಳ್ಕೊಡ್ತಾರೆ. ಅವನು ಸಾಮಾನ್ಯ ಏಳನೇ ತರಗತಿ ಎಂಟನೇ ತರಗತಿ ಬರಬೇಕಾಗಿದ್ದರೆ ಅವನಿಗೆ ಇಡೀ ವೇದ ಮುಗಿದಿರುತ್ತದೆ. ಆಮೇಲೆ ಅವನು ಒಳ್ಳೆಯ ಇಂಜಿನಿಯರೋ ಡಾಕ್ಟರೋ ಆಗಿ ಈ ವೇದ ವಿದ್ಯೆಯನ್ನು ಲೌಕಿಕ ವಿದ್ಯೆಯನ್ನು ಕಲಿತು ಅವನು ಉನ್ನತಿಯನ್ನು ಸಾಧಿಸ್ತಾನೆ. ಅಂತಹ ಒಂದು ಸಂಸ್ಕೃತಿ ಅದು ನಮ್ಮಲ್ಲಿಯೂ ಬರಬೇಕು. ಆ ದಿಸೆಯಲ್ಲಿ ನಮ್ಮೆಲ್ಲರ ತಂದೆ ತಾಯಿಗಳ, ಬಂಧು ಬಾಂಧವರ ಎಲ್ಲರ ಪ್ರೇರಣೆ ಎನ್ನುವಂಥದ್ದು ಆ ವೇದ ವಿದ್ಯೆಯನ್ನು ಸಂಪಾದನೆ ಮಾಡುವಲ್ಲಿ ನಾವು ಕೊಡಬೇಕು, ಪ್ರೇರೇಪಿಸಬೇಕು ಎನ್ನುವಂಥದ್ದಾಗಿ ನಾವೆಲ್ಲರೂ ಒಂದು ಸೂಚನೆಯನ್ನು ತಿಳಿಸ್ತಾ, ಇವತ್ತು ಉಪನೀತನಾದಂತಹ ಈಶಾನ ಅವನು ಶ್ರದ್ಧೆಯನ್ನ, ಮೇಧೆಯನ್ನ, ಪ್ರಜ್ಞೆಯನ್ನ ಹೊಂದಿ ಈ ಕುಲವನ್ನ ಉದ್ಧಾರ ಮಾಡುವಂತಹ ಯೋಗ್ಯತಾವಂತನಾಗಿ ಸಮಾಜಕ್ಕೆ ಆದರ್ಶ ವ್ಯಕ್ತಿಯಾಗಿ ಬಾಳಲಿ ಎನ್ನುವುದಾಗಿ ನಾವು ಮನತುಂಬಿ ಅವನಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದೇವೆ. ಅಗುಂಭೋ ಮುಚೇ ಪ್ರಭರೇ ಮಾಮನೀಷಾಮೋಷಿಷ್ಠದಾ ಪುನ್ನೇ ಸುಮತಿಂ ಗೃಣಾದಾಃ ಇದಮಿಂದ್ರ ಪ್ರತಿಹವ್ಯಂ ಗೃಭಾಯ ಸತ್ಯಾಸ್ಸಂತಿ ಯಜಮಾನಸ್ಯ ಕಾಮಾಃ.